ನಿಮಗೊಂದು ವಿಶೇಷವಾಗಿರ್ತಕ್ಕಂಥ ರಕ್ತ ಶುದ್ಧೀಕರಣದ ಮನೆ ಮದ್ದನ್ನು ಹೇಳ್ತಾ ಇದ್ದೇನೆ. ಶರೀರದಲ್ಲಿ ಸಪ್ತ ಧಾತುಗಳಿದ್ದಾವೆ. ಆ ಸಪ್ತ ಧಾತುಗಳಲ್ಲಿ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಧಾತು ರಕ್ತ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ಸಪ್ತ ಧಾತುಗಳಿಗೆ ಯಾವುದೇ ಪೋಷಣೆ ಒದಗಬೇಕು ಅಂತ ಹೇಳಿದ್ರೆ ಅದಕ್ಕೆ ಮೂಲ ಒಂದು ಶಕ್ತಿ ರಕ್ತ. ಯಾಕೆ ಅಂತ ಹೇಳಿದ್ರೆ, ನಾವು ಆಹಾರವನ್ನು ಸೇವನೆ ಮಾಡುತ್ತೇವೆ. ಆ ಆಹಾರ ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಜೀರ್ಣವಾಗಿ ಸಪ್ತಧಾತುವಾಗಿ ಅದು ಸಾರಭಾಗವಾಗಿ ಅದೇನಾಗ್ತದೆ, ಉತ್ಪತ್ತಿಯಾಗುತ್ತೆ. ಆ ಸಪ್ತಧಾತುಗಳ ಸಾರಭಾಗವನ್ನು ಧಾತುಗಳಿಗೆ ಸಮರ್ಪಿಸುವುದು, ಧಾತುಗಳಿಗೆ ಹೋಗಿ ತಲುಪಿಸುವ ಒಂದು ಕೆಲಸವನ್ನು ಈ ಒಂದು ರಕ್ತ ಮಾಡುತ್ತೆ. ಅಂದರೆ ಉತ್ಪತ್ತಿಯಾಗಿರೋದನ್ನು ಎಲ್ಲ ಕಡೆಗೂ ಟ್ರಾನ್ಸ್ಪೋರ್ಟ್ ಮಾಡ್ತಕ್ಕಂಥ ಕೆಲಸ. ಈಗ ನಾವೇನೋ ಒಂದು ಬೆಳೆ ಬೆಳಿತೀವಿ, ಅದನ್ನು ಮಾರುಕಟ್ಟೆಗೆ ತಲುಪಿಸ್ತಾ ಇದ್ದರೆ ಬೆಳೆ ಬೆಳೆದಿರ್ತಕ್ಕಂಥದ್ದು ಕೂಡ ವ್ಯರ್ಥ ಆಗಿಬಿಡ್ತದೆ. ಆಹಾರ ರೆಡಿ ಮಾಡಿರ್ತೀವಿ, ಆ ಆಹಾರವನ್ನು ಸೇವನೆ ಮಾಡದಿದ್ದರೆ ಅದು ಹೇಗೆ ವೇಸ್ಟ್ ಆಗುತ್ತೆ, ಅದೇ ರೀತಿಯಾಗಿ ನಾವು ಆ ಒಂದು ಆಹಾರದಿಂದ ಉತ್ಪತ್ತಿಯಾಗಿರ್ತಕ್ಕಂಥ ಆ ಸಪ್ತಧಾತುಗಳನ್ನು, ಸಪ್ತಧಾತುಗಳಂದರೆ ರಸ, ರಕ್ತ, ಎರಡನೇಗೆ ರಕ್ತ ಬರ್ತದೆ. ರಸದಿಂದ ರಕ್ತ, ರಕ್ತದಿಂದ ಮಾಂಸ, ಮಾಂಸದಿಂದ ಮೇದ, ಮೇದದಿಂದ ಅಸ್ಥಿ, ಅಸ್ಥಿಯಿಂದ ಮಜ್ಜೆ, ಮಜ್ಜೆಯಿಂದ ಶುಕ್ರ, ಹೀಗೆ ಸಪ್ತಧಾತುಗಳು. ಇವುಗಳಿಗೆ ಆ ಒಂದು ಅಂಶವನ್ನು ಹೋಗಿ ತಲುಪಿಸುವ ಕೆಲಸವನ್ನು ರಕ್ತನೇ ಮಾಡುತ್ತೆ. ನಮಗೆ ಯಾವುದೇ ಪೋಷಕಾಂಶಗಳು ಕೊರತೆ ಉಂಟಾಗ್ತಾ ಇದ್ದಾವೆ ಅಂತಂದರೆ ಅಲ್ಲಿ ನಮ್ಮ ರಕ್ತದ ಒಂದು ಧಾತುವಿನ ವೀಕ್ನೆಸ್ ಇದೆ ಅಥವಾ ಅದರ ಕೊರತೆ ಇದೆ ಅಂತ ಕಾರಣ ಆಗ್ತದೆ. ತಲೆ ಕೂದಲು ಉದುರ್ತಾ ಇದೆ ಅಂದರೆ ತಲೆವರೆಗೂ ರಕ್ತ ಸಂಚಾರ ಸರಿಯಾಗಿ ಆಗ್ತಾ ಇಲ್ಲ. ಕಾಲಲ್ಲೇನೋ ಒಂದು ಗಾಯ ಆಗಿದೆ, ಅದು ಬೇಗ ವಾಸಿ ಆಗ್ತಾ ಇಲ್ಲ ಅಂದರೆ ಅಲ್ಲಿ ಸರಿಯಾಗಿ ಬ್ಲಡ್ ಸರ್ಕ್ಯುಲೇಷನ್ ಆಗ್ತಾ ಇಲ್ಲ. ಎಲ್ಲೋ ಒಂದು ಕಡೆ ನೋವು ಬರ್ತಾ ಇದೆ, ಜೋಮ್ ಹಿಡ್ಕೊಳ್ತಾ ಇದೆ ಅಂದರೆ ಅಲ್ಲಿ ಸರಿಯಾಗಿ ರಕ್ತ ಸಂಚಾರ ಆಗ್ತಾ ಇಲ್ಲ ಅಂತ ಅರ್ಥ. ಜಾಯಿಂಟ್ ಪೇನು, ಆಮೇಲೆ ಆಮವಾತ, ಅದರ ಜೊತೆಗೆ ಶರೀರದಲ್ಲಿ ದೃಷ್ಟಿಹೀನತೆಯ ಸಮಸ್ಯೆ, ಕಿವಿಯ ಒಂದು ಸಮಸ್ಯೆಗಳು, ಕಿವಿ ಕೇಳದೇ ಇರತಕ್ಕಂಥ ಸಮಸ್ಯೆಗಳಿಗೂ ಕೂಡ ಆ ಒಂದು ರಕ್ತ ಸಂಚಾರದ ಕೊರತೆಯೇ ಮುಖ್ಯ ಕಾರಣ. ಹಾಗೆ ರಕ್ತ ಈ ಒಂದು ಶರೀರದ ಸಂಪೂರ್ಣವಾಗಿರ್ತಕ್ಕಂಥ ಪೋಷಣೆಯನ್ನು ಮಾಡ್ತಕ್ಕಂಥ ಮೂಲಧಾತು. ಹಾಗಾಗಿ ಅಂತಹ ರಕ್ತವೇ ಕೆಟ್ಟು ಹೋದರೆ ಏನು ಮಾಡಲಿಕ್ಕಾಗತ್ತೆ? ಏನೂ ಮಾಡಲಿಕ್ಕಾಗಲ್ಲ. ಆ ರಕ್ತ ಕೆಟ್ಟಿತು ಅಂದರೆ ಇಡೀ ಶರೀರ ಕೆಡುತ್ತೆ. ಯಾಕಂದರೆ ರಕ್ತ ಸಂಚಾರವಾಗದ ಜಾಗವೇ ಇಲ್ಲ, ಎಲ್ಲ ಕಡೆಗೂ ರಕ್ತ ಸಂಚಾರ ಆಗುತ್ತೆ. ಹಾಗಾಗಿ ರಕ್ತ ಮೂಲವಾಗಿ ಅದೇ ಕೆಟ್ಟೋಯ್ತು ಅಂತೇಳಿದರೆ ಅದೆಲ್ಲೆಲ್ಲಿ ಸಂಚಾರ ಮಾಡುತ್ತೆ ಆ ಭಾಗಗಳೆಲ್ಲವೂ ಕೂಡ ಕೆಟ್ಟು ಹೋಗ್ಬಿಡ್ತವೆ. ಅದಕ್ಕಾಗಿ ನಾವು ಮುಖ್ಯವಾಗಿ ಆ ರಕ್ತವನ್ನು ಶುದ್ಧೀಕರಣ ಮಾಡ್ಕೋಬೇಕು. ರಕ್ತ ಕೆಟ್ಟೋದ್ರೆ ಯಾವ ಕಾಯಿಲೆ ಬರ್ತವೆ ಅಂತ ಹೇಳಿದ್ರೆ ಸೋರಿಯಾಸಿಸ್ ಬರ್ತದೆ, ಇಚಿಯೋಸಿಸ್ ಬರ್ತದೆ, ಗ್ಯಾಂಗ್ರೀನ್ ಸಮಸ್ಯೆ ಬರಲಿಕ್ಕೆ ಮುಖ್ಯ ಕಾರಣ, ಡಯಾಬಿಟಿಸ್ ಹೆಚ್ಚಾಗಲಿಕ್ಕೆ, ಬಿ ಪಿ ಹೆಚ್ಚಾಗಲಿಕ್ಕೆ, ಹೃದಯದ ಸಮಸ್ಯೆ ಹೆಚ್ಚಾಗಲಿಕ್ಕೆ, ಬ್ರೈನ್ ಹೆಮರೇಜ್ ಆಗಲಿಕ್ಕೆ. ಯಾಕೆ ಅಂತ ಹೇಳಿದ್ರೆ ರಕ್ತ ಕೆಟ್ಟೋದ್ರೆ, ಪಿತ್ತ ವೃದ್ಧಿ ಆದರೆ, ರಕ್ತದಲ್ಲಿ ಪಿತ್ತದ ಅಂಶ ವೃದ್ಧಿ ಆದರೆ ಕ್ಲಾಟ್ಸ್ ಆಗ್ತವೆ. ರಕ್ತ ರಕ್ತ ಕೆಟ್ಟರೆ ಏನಾಗ್ತದೆ? ರಕ್ತ ಹೆಪ್ಪುಗಟ್ಟುತ್ತದೆ. ಹೀಗೆ ಈ ಒಂದು ಹೆಮರೇಜಿನ ಸಮಸ್ಯೆ ಆಗಿರ್ಬೋದು, ಕಣ್ಣಿನ ದೃಷ್ಟಿಹೀನತೆಯ ಸಮಸ್ಯೆ ಆಗಿರ್ಬೋದು, ಕೂದಲು ಬೆಳ್ಳಗಾಗೋ ಸಮಸ್ಯೆ, ಕೂದಲು ಉದುರುವ ಸಮಸ್ಯೆ, ವೆರಿಕೋಸ್ ವೇನ್ ಸಮಸ್ಯೆ, ರಕ್ತನಾಳಗಳು ಬ್ಲಾಕ್ ಆದರೆ ವೆರಿಕೋಸ್ ವೇನ್ ಬರ್ತವೆ, ರಕ್ತ ಕೆಟ್ಟರೆ ರಕ್ತನಾಳಗಳು ಬ್ಲಾಕ್ ಆಗ್ತವೆ. ಹೀಗೆ ಒಂದು ಪಟ್ಟಿ ಮಾಡ್ತಾ ಹೋದರೆ ಸುಮಾರು ಒಂದು ನೂರಕ್ಕೂ ಹೆಚ್ಚು ಕಾಯಿಲೆಗಳು, ಅರ್ಥರೈಟಿಸು, ರೊಮಟೈಡ್ ಅರ್ಥರೈಟಿಸು ಇವೆಲ್ಲ ಬರ್ತಕ್ಕಂಥದ್ದು ರಕ್ತ ದೂಷಿತವಾದರೆ. ಇ ಎಸ್ ಆರ್ ಅಂತ ಹೆಚ್ಚಾಗ್ತದೆ ನೋಡಿ, erythro sedimentation rate, S G O T, S G P T ಜಾಸ್ತಿ ಆಗುತ್ತೆ ನೋಡಿ. ಇದಕ್ಕೆಲ್ಲ ಮೂಲ ಕಾರಣ ರಕ್ತ ಕೆಟ್ಟೋಗದೆ. ಅದಕ್ಕಾಗಿ ಆ ರಕ್ತವನ್ನು ಶುದ್ಧೀಕರಣ ಮಾಡಿಕೊಂಡ್ರೆ ಸರ್ವ ಸಮಸ್ಯೆಗಳಿಗೂ ಕೂಡ ಪರಿಹಾರವನ್ನು ನಾವು ಕಂಡುಕೊಳ್ಬೋದು. ಅದಕ್ಕಾಗಿ ಅಂತಹ ರಕ್ತ ಶುದ್ಧೀಕರಣಕ್ಕಾಗಿ ನಾವು ಯಾವ ಮನೆಮದ್ದನ್ನು ಬಳಸಬೇಕು ಅಂದರೆ, ಮೊದಲು ಹೊಟ್ಟೆ ಶುದ್ಧೀಕರಣವನ್ನು ಮಾಡಬೇಕು, ಕರುಳು ಶುದ್ಧೀಕರಣವನ್ನು ಮಾಡಬೇಕು. ಕರುಳು ಶುದ್ಧೀಕರಣಕ್ಕಾಗಿ ಏನು ಮಾಡಬೇಕು? ತ್ರಿಫಲಾ ಚೂರ್ಣ, ಆಮೇಲೆ ಹರಳೆಣ್ಣೆ ಅಥವಾ ಇಸಾಬ್ಗೋಲು, ಈ ರೀತಿಯಾಗಿರ್ತಕ್ಕಂಥ ಮನೆಮದ್ದುಗಳನ್ನು ಬಳಸ್ಬೋದು. ಇದಕ್ಕಾಗಲಿಲ್ಲ ಅಂದರೆ, ಕ್ರೂರ ಕೋಷ್ಠ ಇದೆ ಅಂದರೆ ಅದಕ್ಕೆ ನೀವು ಖಂಡಿತವಾಗಿ ಪಂಚಕರ್ಮ ಚಿಕಿತ್ಸೆಯನ್ನು ತೆಗೆದುಕೊಳ್ಳೇಬೇಕಾಗ್ತದೆ. ಪಂಚಕರ್ಮ ಚಿಕಿತ್ಸೆಯಿಂದ ಕರುಳು ಸಂಪೂರ್ಣವಾಗಿ ಸ್ವಚ್ಛ ಆಗುತ್ತೆ. ಅದನ್ನು ನಮ್ಮ ಆಶ್ರಮದಲ್ಲಿ ಅತ್ಯಂತ ಕಡಿಮೆ ದುಡ್ಡಿನಲ್ಲಿ ನಾವು ಮಾಡ್ತೇವೆ. ಅದಾದ ಮೇಲೆ ಇನ್ನೊಂದು ರಕ್ತ ಶುದ್ಧೀಕರಣಕ್ಕೆ ಕಷಾಯಗಳನ್ನ ಸೇವನೆ ಮಾಡಬೇಕಾಗುತ್ತೆ. ಕಷಾಯಗಳು ಯಾವುದು ಅಂತಂದರೆ, ಒಂದು ಏಳು ದಿವಸದವರೆಗೂ ಬೇವಿನ ಕಷಾಯ, ಏಳು ದಿವಸದವರೆಗೂ ಅಮೃತ ಬಳ್ಳಿ ಕಷಾಯ, ಏಳು ದಿವಸದವರೆಗೂ ನೀವು ಬಿಲ್ಪತ್ರೆ ಕಷಾಯವನ್ನು ಕುಡಿಬೇಕಾಗ್ತದೆ. ಈ ಮೂರು ಕಷಾಯಗಳನ್ನು ನೀವು ಸರಿಯಾಗಿ ಬೇವು, ಅಮೃತ ಬಳ್ಳಿ, ಬಿಲ್ಪತ್ರೆ ಇಪ್ಪತ್ತೊಂದು ದಿವಸ ನೀವು ಸೇವನೆ ಮಾಡಬೇಕಾಗ್ತದೆ. ಜೊತೆಗೆ ಆಹಾರದಲ್ಲಿ ಏನನ್ನು ಸೇವನೆ ಮಾಡಬೇಕಂದ್ರೆ, ಬೆಳಗ್ಗೆ ಹೊತ್ತು ನೀವು ಹೊಟ್ಟೆ ತುಂಬ ಹಣ್ಣು ತರಕಾರಿಗಳನ್ನೇ ಸೇವನೆ ಮಾಡಬೇಕು. ಮಧ್ಯಾಹ್ನದ ಹೊತ್ತು ಎಳೆನೀರು ಮತ್ತು ಮಜ್ಜಿಗೆಯನ್ನು ಸೇವನೆ ಮಾಡಬೇಕು. ರಾತ್ರಿಯ ಹೊತ್ತಿನಲ್ಲಿ ಗಂಜಿ ಸೇವನೆ ಮಾಡಬೇಕು. ಮಧ್ಯಾಹ್ನ ಎಳೆನೀರು ಮತ್ತು ಮಜ್ಜಿಗೆ, ಬೆಳಗ್ಗೆ ಹೊತ್ತು ಹಣ್ಣು ತರಕಾರಿಗಳು, ರಾತ್ರಿ ಹೊತ್ತಿನಲ್ಲಿ ಗಂಜಿ, ಈ ರೀತಿಯಾಗಿ ಸೇವನೆ ಮಾಡ್ತಾ ಬಂದರೆ ಆಹಾರದ ಕ್ರಮವನ್ನು ಮತ್ತು ಆ ಒಂದು ಮನೆಮದ್ದುಗಳನ್ನು ಇಪ್ಪತ್ತೊಂದು ದಿವಸ ನೀವು ಬಳಸಿದರೆ ಸಂಪೂರ್ಣವಾಗಿ ನಿಮ್ಮ ರಕ್ತ ಶುದ್ಧಿಯಾಗುತ್ತೆ.
ರಕ್ತ ಶುದ್ಧಿಯಾದರೆ ಸರ್ವ ವ್ಯಾಧಿಗಳಿಗೂ ಕೂಡ ತಿಲಾಂಜಲಿಯನ್ನು ನಾವು ಇಡಬಹುದು. ಅದಕ್ಕೆ ರಕ್ತ ಶುದ್ಧೀಕರಣವೇ ಪ್ರಮುಖವಾಗಿರ್ತಕ್ಕಂಥ ಆರೋಗ್ಯದ ಗುಟ್ಟು ಅಂತಕ್ಕಂಥದ್ದನ್ನು ನಾವು ಸರಿಯಾಗಿ ತಿಳ್ಕೋಬೇಕು. ಇದನ್ನು ಮಾಡಿದರೂ ಕೂಡ ರಕ್ತ ಶುದ್ಧಿಯಾಗಿಲ್ಲ ಅಂದರೆ ಶರೀರದಲ್ಲಿ ವಾತ ಪಿತ್ತ ಕಫಗಳು ತುಂಬ ವಿಕೃತವಾಗಿರ್ತವೆ. ಅದರ ಜೊತೆಗೆ ಕ್ರೂರ ಕೋಷ್ಠ ಶರೀರದಲ್ಲಿ ತುಂಬ ಕಷ್ಟ ನಷ್ಟಗಳನ್ನು ಒಡ್ಡುತ್ತಾ ಇರ್ತದೆ. ಆ ಕ್ರೂರ ಕೋಷ್ಠವನ್ನು ತೆಗಿಲಿಕ್ಕಾಗಿ ಪಂಚಮಹಾಭೂತ ಶುದ್ಧಿ ಅಂತ ನಾವೊಂದು ಔಷಧಿ ಮಾಡಿದ್ವಿ. ಆ ಪಂಚಮಹಾಭೂತ ಶುದ್ಧಿ ಔಷಧಿನ ಒಂದೇ ದಿವಸ ತೆಗೆದುಕೊಂಡ್ರೆ ಒಂದು ದಿನದಲ್ಲಿ ಐದು ಕೆ ಜಿ ತೂಕ ಕಡಿಮೆ ಆಗುತ್ತೆ. ಐದು ಕೆ ಜಿ ತೂಕ ಹೆಂಗೆ ಕಡಿಮೆ ಆಗುತ್ತೆ? ಮಾಂಸಖಂಡಗಳು ಕರಗಲ್ಲ ಒಂದೇ ದಿವಸದಲ್ಲಿ, ರಕ್ತ ಕರಗಲ್ಲ. ಅದು ಹೇಗೆ ಕರಗುತ್ತೆ ಅಂದರೆ ಶರೀರದಲ್ಲಿ ಮಲ ತುಂಬಿಕೊಂಡಿರ್ತದೆ, ಟಾಯ್ಲೆಟ್ ತುಂಬಿಕೊಂಡಿರ್ತದೆ. ಅಂತಹ ಒಂದು ಹೊಲಸನ್ನು ತೆಗೆದಾಗ ಶರೀರ ಶುದ್ಧಿಯಾಗಿ ನಮ್ಮ ರಕ್ತ ಶುದ್ಧಿಯಾಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮೊದಲು ಮನೆ ಮದ್ದನ್ನು ಪ್ರಯೋಗ ಮಾಡಿ. ಮನೆ ಮದ್ದಿನಲ್ಲಿ ಗುಣ ಆಗಲಿಲ್ಲ ಅಂದರೆ ನಮ್ಮನ್ನು ಸಂಪರ್ಕ ಮಾಡಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.